ನಾನು ನಿಮ್ಮ ಕ್ಲಾಸ್ ನೋಡೋಕೆ ಸರ್ ಒಂದು.
ಇಲ್ಲಿ ಸಿಕ್ಕಿಲ್ಲ.
ಹಾಂ, ನಾನು ಮ್ಯಾಥ್ಸ್ ಕ್ಲಾಸ್ ನೋಡಿಲ್ಲ ನಿಮ್ಮ ಇದು. ಇದು ಮರದ ಹೆಸರು.
ಇದು ನಮ್ಮ ಶಾಲೆಯಲ್ಲೇ ಇದ್ದು. ಇದೊಂದು ಕಾಲೇಜ್ ಕಟ್ಟುವಾಗ.
ಹಾಂ ಹಾಂ. ಈಗ ಹಿಂಗೆ ಸರ್, ಇದು ಎಷ್ಟು ವರ್ಷ ಅಂತ?
ಇದು ಒಂದೊಂದು ರಿಂಗಿಗೆ ಭಾಳ ಕಷ್ಟಪಡ್ತೀರಲ್ಲ,
ಒಂದೊಂದು ಲೇಯರ್ಗೆ ಒಂದೊಂದು. ಹಾಂ ಹಾಂ ಹಾಂ.
ಡಿಪೆಂಡ್ ಅಪಾನ್ ಅದು ಡಿಗ್ರೀಸಲ್ಲಿ ಮಾಡೋದು ನೀವು, ಹೌದಲ್ಲ?
ಹ್ಞೂ
ಸೊ ಇನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ಇದೆ ಇಲ್ಲಿ.
ಹ್ಞೂ.
ಸೊ ಇದನ್ನು ಉತ್ತರಾರ್ಧಗೋಳ ಅಂದ್ಕೊಂಡ್ರೆ ಇದೇನೇ ರೇಖಾಂಶ.
ಹಾಂ, ಹಾಗೆ ಸರ್. ಇದು ನೀವೇ ಮಾಡ್ಕೊಂಡಿದ್ದಾ?
ಹಾಂ ಹೌದು.
ಓ, ಈ ಥರ ಎಷ್ಟು ಚೆನ್ನಾಗಿದೆ ಸರ್ ಕಾನ್ಸೆಪ್ಟು ಸರ್.
ಉತ್ತರದಿಂದ ದಕ್ಷಿಣ ಧ್ರುವಕ್ಕೆ ಒನ್ ಏಯ್ಟಿ ಡಿಗ್ರಿ ತೊಗೊಂಡ್ರೆ ನಿಮಗೆ ಒಂದೊಂದು ಡಿಗ್ರಿಗೆ ಒಂದೊಂದು ಅಕ್ಷಾಂಶ ಬರುತ್ತೆ. ಅದನ್ನು ತೋರಿಸ್ಲಿಕ್ಕೆ.
ಇದಕ್ಕೆ ಅಲ್ವಾ ಸರ್ ಪ್ರೈಸ್ ಬಂದಿದ್ದು?
ಹಾಂ, ಅದೇ ಅದೇ ಅದೇ.
ಹ್ಞೂ.
ಎರಡೂ ಸೇರಿದ್ರೆ ಗ್ರಿಡ್ ಆಗುತ್ತೆ. ಇವತ್ತೇನು ನೀವು G P R S location work ಮಾಡ್ತಾ ಇದ್ದೀರಾ.
ಓ ಹೌದಾ, ಈ ಕಾನ್ಸೆಪ್ಟಾ?
ಈಗ ಅರ್ಥ ಆಯ್ತಾ ಅಣ್ಣ?
ಹಾಂ.
ಈಗ ಒಂದು ಮಿಲಿ ಅಂದರೆ ಏನು ಮಾಡಿ
ಗ್ಲೋಬು, ಅಕ್ಷಾಂಶ, ರೇಖಾ.
graph sheet. So ಒಂದು ಸೆಂಟಿಮೀಟ್ರ್ ಕ್ಯೂಬ್ ಮಾಡ್ತೀನಿ. ಇದು ಒಂದು ಘನ ಸೆಂಟಿಮೀಟ್ರ್ ಆಯಿತು, ಹೌದಲ್ವಾ? ಒಂದು ಘನ ಸೆಂಟಿಮೀಟ್ರು ಉದ್ದ ಅಗಲ ಎತ್ತರ ಎಲ್ಲ ಒಂದು ಸೆಂಟಿಮೀಟ್ರ್.
ಹ್ಞೂ.
ಇದು ಎಷ್ಟು ಹಿಡಿಸುತ್ತೋ ಅದು ಒಂದು ಮಿಲಿ ಅಂತೇಳಿ.
ಓ ಹೌದು, ಒಂದು ಮಿಲಿ ಅಂದರೆ ಅಷ್ಟಾ?
ಹಾಂ, ಸೊ ಈಗ ನೋಡಿ, ಇದು ಒಂದು ಮಿಲಿ ಸ್ಪೂನು.
ಅಂದರೆ ಹಾಂ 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 ಹಾಂ.
ಮಾತ್ರೆ, ಇದು ಮಾತ್ರೆ ಟಾನಿಕ್ಕು
ಮಿಲಿ ಈ ಥರ
ಸೊ ಈ ಥರ ನಾವೆಲ್ಲ ಕಾಂಪ್ಯಾಕ್ಟಾಗಿ ಹಾಂ
ಮಕ್ಕಳಿಗೆ M L five M L ಇರ್ತಾರೆ.
ಒಂದು ಮಿಲಿ ಅಂದರೆ ಹಂಗೇನೆ.
ನೋಡಿ, ಅದು ರೈಟ್ ಅಪ್ ಇಲ್ಲಿದೆ.
ಈಗ ಒಂದು ಕ್ಯೂಸೆಕ್ಸ್ ಅಂದರೆ ನಾವು ಹತ್ತು ಅಡಿ ಉದ್ದ ಅಗಲ ಅದು ಹೇಳ್ತೀವಲ್ಲ, ಆ ಟೈಪು ಇದು ಒಂದು ಮಿಲಿಲಿ ಇದಕ್ಕೆ ಅಂದರೆ ಸರಿ ಲೀಟ್ರ್ ಆಯಿತು.
ಹಾಂ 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 ಕರೆಕ್ಟ್ ಕರೆಕ್ಟ್.
ಮಿಲಿ ಮೀಟರ್ ಅದು ಮೀಟರ್ ಹೆಂಗೆ ಇದು ಮಾಡೋದು?
ಮಿಲಿ ಲೀಟರ್ ಮೀಟರ್ ಅಂದರೆ ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡು ಒಂದು ಮೀಟರ್ ಬಾರ್ ಮಾಡಿದ್ದಾರೆ ಅವರು ಸ್ಟ್ಯಾಂಡರ್ಡ್. ಮುಂದೆಲ್ಲ ಫೂಟ್ ಅಂತಿದ್ರು, ಒಬ್ಬ ರಾಜನ ಒಂದು ಸ್ಟ್ಯಾಂಡರ್ಡ್ ಮಾಡಿ ಅದನ್ನು ನೂರು ಭಾಗ ಮಾಡಿ ಸೆಂಟಿಮೀಟರ್ ಮಾಡಿದ್ದಾರೆ.
ಹ್ಞೂ.
ಅದನ್ನು ಸಾವಿರ ಭಾಗ ಮಾಡಿ ಮಿಲಿಮೀಟರ್.
ಅಲ್ಲ, ಅದೇನೆ ತೋರ್ಸೋದಂದರೆ ಅಲ್ಲಿ ಸ್ಕೇಲ್ ಇರ್ತೈತೆ ತೋರಿಸ್ಬೋದು.
ಆ ಸ್ಕೇಲ್ ನೋಡಿ, ಅದಕ್ಕೂ ನೋಡಿ ಇಲ್ಲಿದೆ ಸ್ಕೇಲ್ ಬೋರ್ಡಲ್ಲಿದೆ. ಇದು ನಿಮಗೆ ಸಿಂಪಲ್ ಅನಿಸ್ಬೋದು, ಹೇಗೆ ಚಿಕ್ಕ ಚಿಕ್ಕ ವಿಚಾರಗಳು ದೊಡ್ಡದಾಗತ್ತೆ ಅನ್ನೋಕ್ಕೆ. ನೀವು ಬೆಂಗಳೂರಲ್ಲಿ ಐಕ್ಯ ಮಾರ್ಕ್ ಹೋದರೆ ಅಲ್ಲಿ ಎಲ್ಲ ಕಡೆ ಇದೆ. ಮೂರು ಪಾಯಿಂಟ್ ಇಟ್ಕೊಳ್ಳಿ, ಸೇರಿಸಿದ್ರೆ ಟ್ರಯಾಂಗಲ್ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಐದು ದಳ ಇದೆ, ಒಂದೆರಡು ಮೂರು ನಾಲ್ಕು ಐದು ಪಾಯಿಂಟ್ ಇಟ್ಕೊಳ್ಳಿ, ಅದೇ ಹೂವು.
ಪಂಚಭುಜಾಕೃತಿ. ಹ್ಞೂ.
ಸೊ ನೀವು ಹೂವಿಂದ ನೀವು ಆಕೃತಿಗಳನ್ನ ಹೇಳ್ಕೊಳ್ಬೋದು. ನೀವು ಒಂದು ರೌಂಡ್ ಹೊಡೆದ್ರೆ ಒಂದು ಮೀಟ್ರ್ ಆಗುತ್ತೆ ನೋಡಿ. ಈಗ ಫಾರ್ ಎಕ್ಸಾಂಪಲ್
ಇದು ಸಮಮಿತಿ ಪುಷ್ಪ ಅಂತನೇನಾ ಸರ್ ಇದು ಅದಕ್ಕೆ ನೇಮು ಅಲ್ವಾ? ಕರೆಕ್ಟಾಗಿ ಡಿವೈಡ್ ಮಾಡ್ಬೋದು ಐದೈದು ಪಾರ್ಟ್ ಆಗಿ.
ಮೇಡಮ್, ಈಗ ನೀವು ಎಲ್ಲಿ ಇದು ಮಾಡ್ತಾ ಇರೋದು, ವರ್ಕ್ ಮಾಡ್ತಾ ಇರೋದು ನೀವು?
ಹ್ಞೂ.
ಅದೇನು ಸರ್ ಅದು ಎಂತ?
ಒಂದು ಮೀಟ್ರು.
ಇಲ್ಲಿ ಒಂದು ಡೋರಿಂದ
ನೀವು ಮೀಟ್ರ್ ವೀಲ್ ಇದು ಒಂದು ನೋಡಿ, ಆ ಬಾಣದ ಗುರುತು ಪುನಃ ಕೆಳಗೆ ಬಂದರೆ ಅಲ್ಲಿಗೆ ಒಂದು ಮೀಟ್ರ್ ಆಯಿತು.
ಹಾಂ ಹಾಂ, ಅಲ್ಲಿಂದ ಸ್ಟಾರ್ಟ್ ಆಗಿದೆ ಅಲ್ಲಿ. ಹಾಂ
ಎರಡು ಹೋದರೆ ಎರಡು ಮೀಟ್ರ್ ಆಯಿತು.
ಗೀತಾ ಮೇಡಮ್,
ಮಕ್ಕಳಿಂದ ಅಳತೆ ಮಾಡ್ತಾರೆ. ಇದು ಮ್ಯಾಥಮೆಟಿಕ್ಸ್ ಲ್ಯಾಬ್ ಮೇಡಮ್. ಇದು
ಹೌದು.
ಪೇಪರೆಲ್ಲ ಬಂದಿದೆ, ಯೂಟ್ಯೂಬ್ ಚಾನಲಲ್ಲಿ ಬಂದಿದೆ. ಇದೆಲ್ಲ ಇದು ಇಡೀ ಮೈಸೂರಿನಲ್ಲೇ ಪ್ರೈಮರಿಗೆ ಈ ಥರ ಮ್ಯಾಥಮೆಟಿಕ್ಸ್ಗೆ ಇರುವಂಥ ಲ್ಯಾಬ್ ಇದೆ. ಸೊ ಅದೊಂದು ವಿಶೇಷ. ಏನು ಬರುತ್ತೆ ಅಥವಾ ಎ ಫೋರ್ ಅಂದ್ರೇನು ಎಲ್ಲದಕ್ಕೂ
ಸರ್, ಎಲ್ಲ ಬೇಸಿಕ್ ಇದ್ಬಿಟ್ರೆ ಮಕ್ಳಿಗೆ ತೊಂದರೆ ಆಗಲ್ಲ.
ಫುಲ್ ನಿಮಗೆ
ಇಂಗ್ಲೀಷ್ ಮೀಡಿಯಂ ಹೋಗಂಗೆ ಇಲ್ಲ ಮಕ್ಕಳು.
ಎಲ್ಲ ಕಾನ್ಸೆಪ್ಟ್
ಮತ್ತೆ ಬರ್ಬೇಕು ಸರ್ ಕನ್ನಡ ಸ್ಕೂಲ್.
ಫ್ರೀಯಾಗಿ ಬನ್ನಿ ಒಂದ್ಸಲ, ಎಲ್ಲ ಕಾನ್ಸೆಪ್ಟ್ ಬೇಸ್ಡೇ ಇದೆ, ಎಲ್ಲ ಕಾಂಪ್ಯಾಕ್ಟ್ ಆಗಿದೆ.
ಆಯ್ತು ಸರ್.
ಆಮೇಲೆ ಮೈನಸ್ ಮಾಡೋದು,
ಈಗ ಈಗ ನೋಡಿ, ಸೈಕಲ್ ತಗೊಂಡ್ರೆ ನಾವು ಸೈಕಲ್ ಏನು ಪಾಠ ಮಾಡ್ಬೋದು ಅಂತ ಹೇಳ್ತೀವಿ.
ಹಾಂ
ಸೈಕಲ್ ತಗೊಂಡ್ರೆ ಈಗ ಮಕ್ಕಳಿಗೆ ಆಸಕ್ತಿ ಇರೋದು ಇದು.
ಇಲ್ಲೇ ಕೂರಿಸ್ಕೋತಾರೆ ಅವರು. ನಾಲ್ಕು
ಡೈಲಿ ಲೈಫಲ್ಲಿ ಏನು ಬಳಸ್ತಾರೆ. ಸೊ ನೀವು ಸೈಕಲ್ ತಗೊಂಡು ಏನೆಲ್ಲ ಹೇಳ್ಕೊಡ್ಬೋದು ಅಂತ.
ಸರ್, ಈ ಕ್ಲಾಸ್ ಲ್ಯಾಬ್ದು
ಹೌದು, ಇಲ್ಲ ನೀವು ಬೇಕಾದ್ರೆ ನಿಮ್ಮ ನಂಬರ್ ಹೇಳಿ, ನಾನು ಬಂದು ಕಳಿಸ್ಕೊಡ್ತೀನಿ.
ಇರ್ಲಿ ಬಿಡಿ, ಬರ್ತೀನಿ ಫ್ರೀಯಾಗಿ.
ಫ್ರೀಯಾಗಿ ಬನ್ನಿ.
ಅಷ್ಟೇ ಸರ್. ಅದು ಇದು ಅದು ಯಾವುದೋ ಹುಡುಗ ಕಿರಣ್ ಅಂತ ಹೇಳಿದ್ರಲ್ಲ, ಅದೊಂದು ಡಾಕ್ಯುಮೆಂಟ್ರಿ ಮಾಡಿ.
ಹಾಂ,
ಇದೆಲ್ಲ ಈಗ ಕಟ್ಟಿರೋದು ಕನ್ಯಾ ಇದು.
ಇಲ್ಲ, ಸೆವೆಂತ್ ಅಂತ ಸರ್ ಲಾಸ್ಟಿಗೆ
ಸೆವೆನ್, ದೊಡ್ಡ ಸೆವೆನ್.
L K G U K G ಹತ್ರನೇ.
ಟೆಂತ್ಗೇನೋ ಮಾಡಬೇಕು ಅಂತ ಇದ್ದಾರಲ್ಲ ಸರ್?
ನೆಕ್ಸ್ಟು ಕೆಲವು ಶಾಲೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ, ನಮ್ಮಲ್ಲೂ ಮಾಡಿದ್ದಾರೆ L K G U K G.
ಹಾಂ, ಟೆಂತ್ಗೆ ಮಾಡಬೇಕಲ್ಲ ಟೆಂತ್ ತನಕ.
ಇಲ್ಲಿ bilingual English medium.
But bilingual language ಶುರು ಆಗಿದೆ. next Kannada English ಎರಡನ್ನೂ ಒಟ್ಟೊಟ್ಟಿಗೆ ಹೇಳ್ಕೊಡ್ತೀವಿ. ಒಂದು ಬುಕ್ ಇದ್ದರೆ, ಟೆಕ್ಸ್ಟ್ ಬುಕ್ ಇದ್ದರೆ ಕನ್ನಡನೂ ಒಂದು ಪ್ಯಾರಾ ಇರುತ್ತೆ, ಅದೇ ಪ್ಯಾರಾಗ್ರಾಫು ಇಂಗ್ಲೀಷಲ್ಲಿ ಇರುತ್ತೆ.
ಅಲ್ಲ, ಈಗೆಲ್ಲ ಎಲ್ಲ ಸ್ಕೂಲ್ಗಳಿದೆ.
ಸೊ
ಅವಾಗ ಇದ್ದಿದ್ದೇ ಈ ಥರ ಸ್ಕೂಲ್ಗಳು. ಇಲ್ಲಿಗೆ ಬರಬೇಕಿತ್ತು. ಇಲ್ಲಿಗೆ ಓದಿರೋರೇ ಎಲ್ಲ ಒಳ್ಳೊಳ್ಳೆ ಉದ್ಯೋಗಕ್ಕೆ ಇರುವಂಥ.
ಸರ್, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋದು ಏಯ್ಟ್. ನಮ್ಮ ಹಸ್ಬೆಂಡ್ ಕೂಡ ಇಲ್ಲೇ ಓದಿದ್ದು, ಅವರು ಇವಾಗ ಇನ್ಸ್ಪೆಕ್ಟರ್ ಆಗಿದ್ದಾರೆ ಹಾಸನ
ಎಲ್ಲಿ ಹೌದಾ? ಎಲ್ಲಿ ಯಾವ ಪೊಲೀಸ್ ಡಿಪಾರ್ಟ್ಮೆಂಟ್.
ಪೊಲೀಸ್ ಡಿಪಾರ್ಟ್ಮೆಂಟ್. ಅಲ್ಲದೆ ಅಣ್ಣ, ಏಯ್ಟಿ ಪರ್ಸೆಂಟ್ ಎಲ್ಲ ಗೌರ್ಮೆಂಟ್ ಜಾಬಲ್ಲಿ ಎಲ್ಲ ಲೆಕ್ಚರರ್ಸ್ ಎಲ್ಲ ಗೌರ್ಮೆಂಟ್ ಜಾಬ್ ಆಗಿದೆ ಸರ್.
ಬನ್ನಿ, ಒಂದ್ಸಲ ಕರ್ಕೊಂಡು ಬನ್ನಿ ಫ್ರೀಯಾಗಿ.